ಇನ್ನು ರೇಣುಕಾಸ್ವಾಮಿಯ ಹತ್ಯೆ ಆರೋಪವನ್ನು ಹೊತ್ತು ಜೈಲು ಸೇರಿರುವಂತಹ ದರ್ಶನ್ ಈಗ ದೇಹದ ಮೂಲಕವಾಗಿ ಅಲ್ಲಿ ವೀಕ್ ಆಗ್ತಾ ಇದ್ದಾರಂತೆ. ಅಂದರೆ ತೂಕ ಇಳಿಕೆ ಆಗ್ತಾ ಇದೆಯಂತೆ. ಜೈಲೂಟ ಒಗ್ಗದೆ ಮನೆಯೂಟ ಸಿಗದೆ ದರ್ಶನ್ ಅವರ ತೂಕ ಬರೋಬ್ಬರಿ ಮೂರು ಕೆ ಜಿಯಷ್ಟು ಕುಗ್ಗಿ ಹೋಗಿದೆಯಂತೆ. ದಯವಿಟ್ಟು ಮನೆ ಊಟವನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ, ಮನೆಯಿಂದಲೇ ಊಟ ತರಿಸ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೈಕೋರ್ಟ್ಗೆ ದರ್ಶನ್ ಪರ ವಕೀಲರು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಇದೆಲ್ಲರ ಮಧ್ಯೆ ಇವತ್ತು ಪರಪ್ಪನ ಅಗ್ರಹಾರ ಜೈಲಿಗೆ ಗೃಹ ಸಚಿವ ಪರಮೇಶ್ವರ್ ಅವರು ಕೂಡ ಭೇಟಿ ಕೊಟ್ಟಿದ್ರು.
ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಜೈಲಿಗೆ ಸೇರಿ ಹದಿನೆಂಟು ದಿನಗಳೇ ಕಳೆದು ಹೋಯಿತು. ಹೀರೋ ಆಗಿ ಮೆರೆದಾಡ್ದವ್ರು ಕಂಬಿ ಹಿಂದಿನ ನರಕ ದರ್ಶನ ನೋಡಿದ್ದೂ ಆಯ್ತು. ದಿನಗಳು ಉರುಳುತ್ತಾನೇ ಇವೆ, ಆದ್ರೆ ದರ್ಶನ್ ಹೊರಗೆ ಬರೋ ಸಣ್ಣದೊಂದು ಸುಳಿವು ಸಿಗ್ತಾ ಇಲ್ಲ. ಇದೇ ನೋವಲ್ಲಿ ದರ್ಶನ್ಗೆ ಊಟ ಸೇರ್ತಿಲ್ಲ, ಸರಿಯಾಗಿ ನಿದ್ದೆಯೂ ಬರ್ತಿಲ್ಲ. ಚಕ್ರವರ್ತಿಯಂತಿದ್ದ ಜಗ್ಗುದಾದ ಈಗ ಸೊರಗಿದ ಸಾರಥಿಯಂತಾಗಿದ್ದಾರೆ. ದರ್ಶನ್ಗೆ ಜೈಲೂಟ ಸೇರ್ತಿಲ್ಲ, ಭೇದಿ ನಿಲ್ತಿಲ್ಲ. ಮನೆ ಊಟಕ್ಕಾಗಿ ಕೋರ್ಟ್ ಮೊರೆ ಹೋದ ಕಾಟೇರ. ಟೈಮ್ ಕೆಟ್ಟಾಗ ಹಗ್ಗನೂ ಹಾವಾಗುತ್ತೆ ಅಂತಾರಲ್ಲ, ಇದಕ್ಕೆ ನೋಡಿ. ಒಂದೊತ್ತು ಮನೆ ಊಟ ಸಿಕ್ಕರೆ ಸಾಕು ಅನ್ನೋ ಪರಿಸ್ಥಿತಿಗೆ ಬಂದಿದ್ದಾರೆ ನಟ ದರ್ಶನ್. ಜೈಲೂಟದಿಂದ ಫುಡ್ ಪಾಯ್ಸನ್ ಆಗ್ತಿದ್ದು ತುಂಬಾನೇ ಸೊರಗಿ ಹೋಗಿದ್ದಾರಂತೆ. ಹೀಗಾಗಿ ಮನೆ ಊಟಕ್ಕೆ ಅನುಮತಿ ನೀಡುವಂತೆ ದರ್ಶನ್ ಪರ ವಕೀಲರು ಹೈಕೋರ್ಟ್ಗೆ ರಿಟ್ ಅರ್ಜಿ ಸಲ್ಲಿಸಿದ್ದಾರೆ. ಈಗಾಗಲೇ ಐದಾರು ಕೆಜಿ ತೂಕ ಇಳಿದಿದೆಯಂತೆ. ಆರೋಗ್ಯ ಕೈಕೊಟ್ರೆ ಏನ್ ಗತಿ ಅನ್ನೋ ಆತಂಕದಲ್ಲಿದ್ದ ಫ್ಯಾನ್ಸ್ಗೆ ಈ ವಿಷಯದಿಂದ ಇನ್ನಷ್ಟು ಟೆನ್ಷನ್ ಆಗಿದೆ. ಜೈಲಲ್ಲಿ ಮೂರು ಕೆಜಿ ತೂಕ ಕಳ್ಕೊಂಡ ದಾಸ. ಪರಪ್ಪನ ಅಗ್ರಹಾರ ಜೈಲೂಟ ಬೇಡ ಅನ್ನೋದಕ್ಕೆ ಪ್ರಮುಖ ಕಾರಣ ಫುಡ್ ಪಾಯ್ಸನ್ ಆದ್ರೂ ದರ್ಶನ್ ತೂಕ ಕಳ್ಕೊಂಡಿದ್ದಾರೆ. ಜೈಲೂಟ ಸೆಟ್ ಆಗದೆ ದರ್ಶನ್ ಐದರಿಂದ ಹತ್ತು ಕೆಜಿ ತೂಕ ಕಳ್ಕೊಂಡಿದ್ದಾರೆ ಅನ್ನೋ ಸುದ್ದಿ ಇದೆ. ಜೈಲಲ್ಲಿರೋ ದರ್ಶನ್ ಮೂರು ಕೆಜಿ ತೂಕ ಕಳ್ಕೊಂಡಿದ್ದಾರೆ. ಇದು ನ್ಯೂಸ್ ಏಟೀನ್ ಕನ್ನಡಗೆ ಸಿಕ್ಕಿರೋ ನಿಖರ ಸ್ಪಷ್ಟ ಮಾಹಿತಿ. ಈ ಮಧ್ಯೆ ದರ್ಶನ್ಗೆ ವಿವಿಐಪಿ ಟ್ರೀಟ್ಮೆಂಟ್, ಜೈಲು ನಿಯಮಾವಳಿಗಳನ್ನ ಮೀರಿ ಅಗತ್ಯಕ್ಕಿಂತ ಹೆಚ್ಚು ವಿಸಿಟರ್ಸ್ಗಳಿಗೆ ಅವಕಾಶ ಕೊಡಲಾಗ್ತಿದೆ ಅನ್ನೋ ಆರೋಪಗಳು ಇವೆ. ಆದ್ರೆ ಸ್ವತಃ ಗೃಹ ಸಚಿವ ಪರಮೇಶ್ವರ್ ಇದನ್ನೆಲ್ಲ ಅಲ್ಲಗಳೆದಿದ್ದಾರೆ.
ನೋಡಿ, ನನಗೆ ನೇರವಾಗಿ ಎಂಟ್ರಿ ಇಲ್ಲ. ಜನ ಹೆಚ್ಚು ಜನ ಬಂದು ಅವರ ತೊಂದರೆ ಮಾಡ್ಬೋದು ಅನ್ನೋ ಕಾರಣಕ್ಕಾಗಿ ಅವರು, ಈಗ ನೀವು ಗೊತ್ತಿದೆ ಸೆಲೆಬ್ರಿಟಿಗಳನ್ನ ಜನ ಎಷ್ಟು ಮುತ್ಕೊಳ್ತಾರೆ ಅಂತ, ಒಂದು ಹಂತದವರೆಗೂ ಸೇಫ್ಟಿ ದೃಷ್ಟಿಯಿಂದ, ಸೆಕ್ಯೂರಿಟಿ ದೃಷ್ಟಿಯಿಂದ ಮಾಡಿರ್ಬೋದು. ಆದರೆ ಪ್ರಯಾರಿಟಿ ಕೊಡೋದಿಲ್ಲ, ಪ್ರಯಾರಿಟಿ ಕೊಡೋದಿಲ್ಲ.
ಮತ್ತು ಊಟ ಉಪಚಾರದಲ್ಲೂ ಕೂಡ ಯಾವುದೇ ರೀತಿ ಪ್ರಯಾರಿಟಿನ ಕೊಡೋದಿಲ್ಲ. ಅದು ಅವರಿಗೆ ಬೇರೆಯವರಿಗೆ ಏನು ಊಟ ಕೊಡ್ತಾರೋ ಅವ್ರಿಗೆ ಅದೇ ಊಟ ಕೊಡ್ತಾರೆ, ಬೇರೆಯವರಿಗೇನು ಆತಿಥ್ಯ ಮಾಡ್ಬೋದು ಅದೇ ಆತಿಥ್ಯನೇ ಮಾಡ್ತಾರೆ.
ಮತ್ತೊಂದು ಕಡೆ ತನಿಖೆ ಸಹ ತೀವ್ರತೆ ಪಡೆದುಕೊಂಡಿದ್ದು, ಕಾನೂನಿನ ಕುಣಿಕೆ ದಿನೇ ದಿನೇ ಬಿಗಿಯಾಗ್ತಿದೆ. ಕೊಲೆ ಕೇಸ್ ಮುಚ್ಚಿ ಹಾಕೋದಕ್ಕೆ ಅಂತ ಇತರ ಆರೋಪಿಗಳಿಗೆ ದರ್ಶನ್ ನಲವತ್ತು ಲಕ್ಷ ಹಣ ಕೊಟ್ಟಿದ್ರು. ಈ ನಲವತ್ತು ಲಕ್ಷ ಹಣವನ್ನ ದರ್ಶನ್ಗೆ ಕೊಟ್ಟಿದ್ದೇ ಮೋಹನ್ ರಾಜ್. ಹೀಗಾಗಿ ಇವರನ್ನ ಮಹತ್ವದ ಸಾಕ್ಷಿ ಮಾಡಲು ಪೊಲೀಸರು ಪ್ಲಾನ್ ಮಾಡಿದ್ದಾರೆ. ಕೊಲೆ ಕೇಸ್ನ ಇಂಚಿಂಚು ಜಾಲಾಡ್ತಿರುವ ಪೊಲೀಸರು ಒಂದೇ ಒಂದು ಸಣ್ಣ ಸಾಕ್ಷಿಯನ್ನು ಬಿಡ್ತಾ ಇಲ್ಲ. ಡಿ ಗ್ಯಾಂಗ್ ಕೇಸ್ನಲ್ಲಿ ಇನ್ನೂ ಹಲವರಿಗೆ ಖೆಡ್ಡ ತೋಡೋ ಸಾಧ್ಯತೆ ಇದೆ. ಇದಕ್ಕಾಗಿ ಪ್ರಕರಣದಲ್ಲಿ ಬಳಸಲಾಗಿರುವ ವಿವಿಧ ವಾಹನಗಳ ಮೂಲ ಜಾಲಾಡ್ತಿದೆ ಖಾಕಿ. ಸ್ವಾಮಿ ಕೊಲೆ ಕೇಸ್ನಲ್ಲಿ ಒಟ್ಟು ಹದಿನೇಳು ಆರೋಪಿಗಳು ಒಂಬತ್ತು ವಾಹನಗಳ ಬಳಕೆ ಮಾಡಿದ್ರು. ಶವ ಸಾಗಾಟದಿಂದ ಹಿಡಿದು ಪ್ರತಿಯೊಂದಕ್ಕೂ ಈ ಒಂಬತ್ತು ವಾಹನಗಳಲ್ಲೇ ಸಂಚಾರ ಮಾಡಿದ್ರು. ಹೀಗಾಗಿ ಕಾಮಾಕ್ಷಿಪಾಳ್ಯ ಪೊಲೀಸರು ಆರ್ಟಿಒಗೆ ಪತ್ರ ಬರೆದಿದ್ದು, ಈ ಎಲ್ಲ ವಾಹನಗಳು ಆರೋಪಿಗಳದ್ದ ಅಥವಾ ಬೇರೆಯವರದ್ದ, ಒಂದು ವೇಳೆ ಮೂಲ ಮಾಲೀಕರು ಬೇರೆಯವರಾಗಿದ್ರೆ ಅವರಿಗೂ ಶಾಕ್ ಆದಿದ್ದು ನೋಟಿಸ್ ಕೊಡುವ ಸಾಧ್ಯತೆ ಇದೆ. ವಾಹನ ಕೊಟ್ಟಿದ್ಯಾಕೆ, ಆರೋಪಿಗಳಿಗೂ ನಿಮಗೂ ಹೇಗೆ ಪರಿಚಯ ಅನ್ನೋದನ್ನ ಬಾಯ್ ಬಿಡಿಸಲಿದ್ದಾರೆ. ಹದಿನೇಳು ಆರೋಪಿಗಳು ನಾಲ್ಕು ದಿನ ನಲವತ್ತು ಮಂದಿಗೆ ಕರೆ. ಜೊತೆಗೆ ಜೂನ್ ಎಂಟರಿಂದ ಜೂನ್ ಹನ್ನೊಂದರವರೆಗಿನ ಹದಿನೇಳು ಆರೋಪಿಗಳ ಕಾಲ್ ಲಿಸ್ಟ್ ಕಲೆಕ್ಟ್ ಮಾಡಿರುವ ಪೊಲೀಸರು ಮಹತ್ವದ ಮಾಹಿತಿ ಕಲೆ ಹಾಕಿದ್ದಾರೆ. ನಲವತ್ತಕ್ಕೂ ಹೆಚ್ಚು ಜನರಿಗೆ ಕಾಲ್, ಮೆಸೇಜ್ ಮಾಡಿದ್ದು, ಇದರಲ್ಲಿ ಕೆಲವು ನಟರು ಹಾಗೂ ನಿರ್ಮಾಪಕರು ಇದ್ದಾರಂತೆ. ಹೀಗಾಗಿ ಇವರಿಗೆಲ್ಲ ನೋಟಿಸ್ ಕೊಟ್ಟು ವಿಚಾರಣೆ ನಡೆಸುವ ಸಾಧ್ಯತೆ ಇದೆ. ದರ್ಶನ್ಗೆ ಕರೆ ಮಾಡಿದ್ಯಾಕೆ, ಏನೆಲ್ಲ ಚರ್ಚೆ ಮಾಡಿದ್ರಿ ಅನ್ನೋದ್ರ ಬಗ್ಗೆ ಮಾಹಿತಿ ಕಲೆ ಹಾಕಲಿದ್ದಾರೆ. ಒಟ್ನಲ್ಲಿ ಸ್ವಾಮಿ ಕೊಲೆ ಕೇಸ್ನ ಇಂಚಿಂಚು ಮಾಹಿತಿ ಕಲೆ ಹಾಕ್ತಿರುವ ಪೊಲೀಸರು ದಶ ದಿಕ್ಕಿನಲ್ಲೂ ಯೋಚನೆ ಶುರು ಮಾಡಿದ್ದಾರೆ. ಮುಂದೆ ಇನ್ನಷ್ಟು ಮಂದಿಗೆ ಸ್ವಾಮಿ ಸಂಕಷ್ಟ ಎದುರಾದ್ರೂ ಅನುಮಾನವಿಲ್ಲ. Bureau report, news eighteen Kannada.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.